ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 4. ಇವತ್ತಿನ ದಿನ ನಮಗೆ ವಚನಗಳು ಪ್ರತಿಯೊಂದು ಹಂತದೊಳಗೂ ಬದುಕಿನಾಗ ಪಾಠ ಹೇಳ್ತಾವ ಅನ್ನೋದು ತಿಳ್ಕೊಂಡಿದ್ವಿ. ಆದರೆ ಯಾವ ರೀತಿ ಒಬ್ಬ ಮನುಷ್ಯನಿಗೆ ಸಿರಿತನದ ಸೊಕ್ಕು ಬಂದಾಗ ಆತನನ್ನ ವಚನ ಯಾವ ರೀತಿ ನಿಯಂತ್ರಣದೊಳಗೆ ಇಡ್ತದ ಅನ್ಲಿಕ್ಕ ಬಸವಣ್ಣನವರ ಈ ವಚನವನ್ನ ನಾವು ಮಾದರಿಯಾಗಿ ತೆಗೆದುಕೊಳ್ಬೋದು. ಹಾವು ತಿಂದವರ ನುಡಿಸಲು ಬಹುದು, ಗರ ಬಡಿದವರ ನುಡಿಸಲು ಬಹುದು, ಸಿರಿಗರ ಬಡಿದವರ ನುಡಿಸಲು ಬಾರದು ನೋಡಯ್ಯ. ಒಮ್ಮೆ ಬಡತನವೆಂಬ ಮಂತ್ರವಾದಿ ಬರಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಹೌದು, ಹಾವು ತಿಂದೋರಿಗೆ ಮಾತಾಡ್ಸ್ಬೋದಂತ, ಗರ ಹೊಡೆದವರಿಗೆ, ದೇವ್ ಬಡ್ಕೊಂಡವರಿಗೆ ಮಂತ್ರವಾದಿ ಕರೆಸಿ ಹಂಗೆ ಹಿಂಗೆ ಮಾಡಿ ಹೊಡೆದು ಬಡ್ದು ಮಾತಾಡಿಸ್ಬೋದಂತ. ಆದ್ರ ಈ ಶ್ರೀಮಂತಿಕೆಯ ಸೊಕ್ಕು ಬಂದವರಿಗೆ ಯಾವ ಕಾಲಕ್ಕೂ ಮಾತಾಡ್ಸೋಕ್ಕಾಗೋದಿಲ್ಲ ಅಂತ. ಅವ್ರಿಗೆ ಯಾವಾಗ ಮಾತಾಡಿಸ್ತೇವಿ ಅಂದ್ರ, ಅವರೇ ನಮ್ಗೆ ಯಾವಾಗ ಮಾತಾಡಿಸ್ತಾರ ಅಂದ್ರ, ಒಂದು ಸಲ ಬಡತನ ಅನ್ನೋ ಮಂತ್ರವಾದಿ ಬಂದ ಅಂದ್ರ ಎಲ್ಲರಿಗೂ ತಾವೇ ಮಾತಾಡಿಸ್ತಾರಂತ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರೆ. ಹೌದು, ಇದು ಯಾವತ್ತಿಗೂ ಸತ್ಯ. ಮನುಷ್ಯನಿಗೆ ಸಿರಿತನದ ಸೊಕ್ಕು ಬರಬಾರ್ದು. ಅಕಸ್ಮಾತ್ ಬಂದ್ರ ಒಂದ್ಸಲ ಬಡತನ ಅನ್ನೋ ಮಂತ್ರವಾದಿ ಬಂದು ಆ ಸೊಕ್ಕನ್ನ ಇಳಿಸ್ತಾನ ಅನ್ನೋ ಬುದ್ಧಿ ಮತ್ತು ಎಚ್ಚರಿಕೆಯನ್ನ ಬಸವಣ್ಣನವರು ಈ ವಚನದ ಮುಖಾಂತರ ಹೇಳ್ತಾರೆ. ಪ್ರತಿ ಹಂತದೊಳಗೂ ವಚನಗಳು ನಮ್ಮ ಜೀವನವನ್ನ ನಿಯಂತ್ರಿಸ್ತಾವ, ಜೀವನಕ್ಕ ದಾರಿ ತೋರ್ತಾವ ಅನ್ಲಿಕ್ಕ ಈ ಒಂದು ವಚನ ಕೂಡ ಸಾಕ್ಷಿ. ಶರಣು ಶರಣಾರ್ಥಿ.